ರಾಜ್ಯ ಸರ್ಕಾರವನ್ನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಕಾಂಗ್ರೆಸ್ ಅವ್ರನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ. ರವಿಕುಮಾರ್ ಕೊಟ್ಟಂಥ ಹೇಳಿಕೆ ಬಗ್ಗೆ ರವಿಕುಮಾರ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಯಾವುದಾದ್ರೂ ಅಶ್ಲೀಲ ಪದವನ್ನು ಉಪಯೋಗ ಮಾಡಿದ್ದೀನ, ಅದರಲ್ಲಿ ನಾನು ಹೇಳಿರೋದು ಏನು ತಪ್ಪಿದೆ? ಮತ್ತು ಹೈಕೋರ್ಟಲ್ಲಿ ಈಗಾಗಲೇ ಅವ್ರಿಗೆ ರಿಲೀಫನ್ನು ಕೊಟ್ಟಿದ್ದಾರೆ. ಇದೇ ಸಿದ್ದರಾಮಯ್ಯನವರು ಒಬ್ಬ ಕಾಕಿ ಪೊಲೀಸ್ ಡ್ರೆಸ್ಸನ್ನು ಹಾಕ್ಕೊಂಡಿದ್ದಂಥ ವ್ಯಕ್ತಿಗೆ ಹೊಡೆಯೋಕ್ಕೆ ಹೋಗುವಂಥದ್ದು, ಅದು IPS ಸೆಕ್ಷನ್ನಲ್ಲೇ ಅವ್ರ ಮೇಲೆ ಅಪರಾಧ, ಅದು ದೊಡ್ಡ ಅಪರಾಧ, ಕಾಯ್ದೆ ಅಡಿಯಲ್ಲೇ ಅಪರಾಧ ಅದು. ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ? ಒಬ್ಬ IAS ಅಧಿಕಾರಿ ಕಾರ್ಯಕ್ರಮದಲ್ಲಿ ಡ್ಯಾಸ್ ಮೇಲೆ ಕೂತ್ಕೊಳ್ಳೋದು ಸರ್ವೇ ಸಾಮಾನ್ಯ. ಅವರೇ ಆ್ಯಕ್ಚುಲಿ ಪ್ರೋಗ್ರಾಮನ್ನು ಮಾನಿಟ್ರ್ ಮಾಡುವಂಥದ್ದು, ಪ್ರಾಸ್ತಾವಿಕ ಮಾತುಗಳನ್ನು ಆಡೋದು ಜಿಲ್ಲಾಧಿಕಾರಿಗಳ ಕೆಲಸ. ಅದು ನಾನು ಕೂಡ ಕಂದಾಯ ಸಚಿವನಾಗಿ, ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಏ ಯಾಕೆ ಇಲ್ಲಿ ಕೂತಿದ್ಯಾ, ಗೆಟ್ ಔಟ್ ಅಂತ ಹೇಳಿದ್ದೀರ, ಅದು ಅಪರಾಧ ಅಲ್ವಾಗಾರೆ? ಮೈಸೂರಲ್ಲಿ ಒಬ್ಬ ಹೆಣ್ಣುಮಗಳು ಕಂಪ್ಲೇಂಟ್ ಕೊಡೋಕ್ಕೆ ಹೋದಾಗ ಅವರ ಧೋತಿಯನ್ನು ಇದನ್ನ ಶಾಲುವನ್ನು ಎಳೆದಾಕಿರೋವಂಥದ್ದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ಆಗ ಯಾಕೆ ನೀವು ಕ್ರಮ ತೆಗೆದುಕೊಳ್ಳಿಲ್ಲ? ಅಂದರೆ ರವಿಕುಮಾರ್ಗೊಂದು ಕಾನೂನು, ನಿಮಗೊಂದು ಕಾನೂನ, ಕಾಂಗ್ರೆಸ್ಗೊಂದು ಕಾನೂನ? ಇದು ಜನರ ಮನಸ್ಸಲ್ಲಿ ನೀವು ಮಾಡ್ತಾ ಇರೋವಂಥ ಅಪರಾಧಗಳು. ಕಾಂಗ್ರೆಸ್ ಅವರು ಮುಖ್ಯಮಂತ್ರಿಗಳ ಕುರ್ಚಿ ಬದಲಾವಣೆ, ಸುರ್ಜೇವಾಲಾ ಬಂದು MLAಗಳಿಗೆ ತಾಕೀತು ಮಾಡಿರುವಂಥದ್ದು, ಅಭಿವೃದ್ಧಿ ಆಗದೇ ಇರತಕ್ಕಂಥದ್ದು, ಒಂದೇ ಒಂದು ತಾಲೂಕಲ್ಲೂ ಕೂಡ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಶಾಸಕರು ಹೇಳ್ತಾ ಇದ್ದಾರೆ, ನಾವು 2 ವರ್ಷ ಆಯಿತು ತೆಂಗಿನಕಾಯಿ ಹೊಡೆದು, ಅಭಿವೃದ್ಧಿ ತೆಂಗಿನಕಾಯಿ ಇದುವರೆಗೂ ಕೆಲಸನೇ ಶುರು ಮಾಡಿಲ್ಲ. ಶಾಸಕರೆಲ್ಲ ಒಂದು ರೀತಿ ದಂಗೆ ಹೇಳ್ತಾ ಇದ್ದಾರೆ ಈ ಸರ್ಕಾರದ ವಿರುದ್ಧ. ಮತ್ತು ವಾಲ್ಮೀಕಿ ಹಗರಣದಲ್ಲಿ ನಮ್ಮದೇನು ಅಪರಾಧ ಇಲ್ಲ ಇಲ್ಲ ಅಂಥೇಳಿ ಕ್ಲೀನ್ ಚಿಟ್ ತಗೊಳಕ್ಕೆ ಹೋಗಿದ್ರಿ ನೀವು, SIT ಮಾಡಿ ಅದನ್ನು ಕ್ಲೀನ್ ಚಿಟ್ಟು ಪಡೆಯೋಕ್ಕೆ ಹೋಗಿದ್ರಿ. ಈಗ ಗೌರವಾನ್ವಿತ ಹೈಕೋರ್ಟೇ ಅಲ್ಲಿ ಅಕ್ರಮ ಆಗಿದೆ, ಇದನ್ನು CBI ಕೊಡಬೇಕು ಅಂತೇಳಿ CBI ಕೊಟ್ಟಿದ್ದಾರೆ. ಇದನ್ನೆಲ್ಲ ಮರೆಮಾಚಕ್ಕೋಸ್ಕರ ರವಿಕುಮಾರ್ ಅವರ ಹೇಳಿಕೆಯನ್ನು ದೊಡ್ಡದು ಮಾಡಿದ್ದೀರ. ಅವರು ಸ್ಪಷ್ಟನೆ ಕೊಟ್ಟದ ಮೇಲೂ ಕೂಡ ಅದನ್ನು ಕಾಂಗ್ರೆಸ್ಸಿನ ಮುಖಂಡರುಗಳು, ಸ್ವತಃ ಸಿದ್ದರಾಮಯ್ಯನವರು, ಅವ್ರಿಗೆ ಭಾಳ ಜಾಸ್ತಿ ಆಯಿತು ಒಂದು ಈ ಥರ ಹೇಳಿಕೆಗಳು ಜಾಸ್ತಿ ಆಯಿತು ಅಂತ. ನೀವು ಕೊಟ್ಟಂಥ, ನೀವು ಹೊಡೆಯೋಕ್ಕೆ ಹೋಗಿದ್ದು ಜಾಸ್ತಿ ಆಗಿಲ್ವಾ? ನೀವು ಏಕೆ ವಚನ ಪ್ರಯೋಗ ಮಾಡ್ತೀರಲ್ಲ ಅಧಿಕಾರಿಗಳ ಮೇಲೆ, ಅದು ಜಾಸ್ತಿ ಆಗಿಲ್ವಾ? ನಿಮ್ಮ ಒಂದು ಉಳುಕುಗಳನ್ನು ಮುಚ್ಕೊಳೋ ಅಂಥದಕ್ಕೆ ಇವತ್ತು ರವಿಕುಮಾರ್ ಮೇಲೆ ಕೇಸ್ಗಳನ್ನು ದಾಖಲೆ ಮಾಡಿದ್ದೀರ. BJP ಇದಕ್ಕೆಲ್ಲ ಎದರಲ್ಲ, ಬಗ್ಗೋದು ಇಲ್ಲ, ಇದನ್ನು ಎದುರಿಸ್ತೀವಿ ನಾವು. ಕ್ರಮ ಆಗೋದಾದರೆ ಫಸ್ಟ್ ನಿಮ್ಮ ಮೇಲೆ, ಮುಖ್ಯಮಂತ್ರಿ ಮೇಲೆ ಕ್ರಮ ಆಗಬೇಕು, ಆಮೇಲೆ ಉಳಿದ ಕ್ರಮ. ಅದರಿಂದ ಕಾಂಗ್ರೆಸ್ಗೆ ಏನಾದರೂ ಒಂಚೂರಾದರೂ ಗೌರವ ಇದ್ದರೆ ಅವ್ರಿಗೆ ಇದ್ರ ಬಗ್ಗೆನೂ ತನಿಖೆ ಆಗಲಿ. ಮುಖ್ಯಮಂತ್ರಿಗಳ ಹೇಳಿಕೆ ಬಗ್ಗೆ, ಮುಖ್ಯಮಂತ್ರಿ ಹೊಡೆಯೋಕೆ ಹೋಗಿದ್ರ ಬಗ್ಗೆ ತನಿಖೆ ಆಗಲಿ, ಬೇಕಾದ್ರೆ ರವಿಕುಮಾರ್ದು ತನಿಖೆ ಆಗಲಿ, ಅವಾಗ ನಾವು ಸ್ವಾಗತ ಮಾಡ್ತೀವಿ. ಇಲ್ಲ ಏಕಪಕ್ಷೀಯವಾಗಿ BJPಯವ್ರು ಮಾಡಿದ್ರೆ ತನಿಖೆ, ಕಾಂಗ್ರೆಸ್ ಅವ್ರು ಮಾಡಿದ್ರೆ ಮುಚ್ಚಾಕು, ಇದು ನಿಮ್ಮ ನೀತಿ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ.